ಸರ್ ನಾನು ಅಡ್ವೊಕೇಟ್ ರವಿಕುಮಾರ್ ಅಂತ ಮೈಸೂರು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ಹದಿನೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಈಗ ನೀವು ನನಗೆ ಮೂರು ಪ್ರಶ್ನೆ ಕೇಳಿದ್ದೀರಾ ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅನ್ನೋದು ಒಂದು ಪೊಲೀಸರು ವಿಚಾರಣೆಗೆ ಬನ್ನಿ ಅಂತ ಕರೆದಾಗ ಏನು ಮಾಡಬೇಕು ಅನ್ನೋದು ಎರಡು ಮತ್ತೆ ಇದಕ್ಕೆ ಸ್ವಲ್ಪ ಕೇಸ್ ಡೀಟೇಲ್ಸ್ಗಳನ್ನ ಯಾವ್ದಾದ್ರು ಜಡ್ಜ್ಮೆಂಟ್ ಸೈಟೇಷನ್ ಇದ್ರೆ ಹೇಳಿ ಸರ್ ಅಂತ ಹೇಳ್ತಿದ್ದೀರಾ ಇದು ನಾ ಸರ್ ಕಾನೂನು ಅನ್ನೋದು ಸರ್ ಸಮುದ್ರ ಯಾರು ತಿಳ್ಕೊಳಕ್ಕೆ ಸಾಧ್ಯ ಸಾಧ್ಯನೇ ಇಲ್ಲ ಸಂಪೂರ್ಣವಾಗಿ ಅದಕ್ಕೆ ನಮ್ಮನ್ನೆಲ್ಲ ಲರ್ನ್ ಅಡ್ವೊಕೇಟ್ ಅನ್ನೋದು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಅನ್ನೋದು ನಾವು ಬರೀ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀವಿ ನನಗೆ ಗೊತ್ತಿರೋ ಲಿಮಿಟೆಡ್ ನಾಲೆಜಲ್ಲಿ ಸರ್ ನಾನು ನಿಮ್ಗೆ ಏನು ಹೇಳಿ ಬಯಸ್ತೀನಿ ಅಂತ ಅಂದರೆ ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಹೇಳಿ ನನ್ನ ವಿರುದ್ಧ ಕೇಸ್ ನ ಯಾರು ಹಾಕ್ತಾರೆ ಯಾಕೆ ಹಾಕ್ತಾರೆ ಯಾವ ರೀತಿ ಕೇಸ್ ಹಾಕ್ತಾರೆ ಅನ್ನೋದನ್ನ ನಾವು ಫಸ್ಟು ಬೈಫರ್ಕೆಟ್ ಮಾಡ್ಕೋಬೇಕು ಸರ್ ಈ ಕೇಸಲ್ಲಿ ಸರ್ ನಮ್ಮ ಸಿ ಆರ್ ಪಿ ಸಿ ಬಿ ಎನ್ ಎಸ್ ಅಲ್ಲಿ ಸರ್ ಮೋಸ್ಟ್ ಇಂಪಾರ್ಟೆಂಟ್ ಟೈಪ್ಸ್ ಆಫ್ ಕೇಸಸ್ ಅಂತಂದ್ರೆ ಸರ್ ಕಾಗ್ನೈಸ್ ಕೇಸು ನಾನ್ ಕಾಗ್ನೈಜೇಬಲ್ ಕೇಸು ಕೇಸು ನಾನ್ ಕಾಗ್ನೈಜೇಬಲ್ ಕೇಸ್ ಅಂತ ಅಂದ್ರೆ ಸರ್ ಸಂನೆಯ ಅಪರಾಧ ಅಸಂಗ್ನೆಯ ಅಪರಾಧ ಇದರಲ್ಲಿ ಸೀರಿಯಸ್ ಇನ್ ನೇಚರ್ ನಿಮಗೆ ಕಾಗ್ನೈಜೇಬಲ್ ಕೇಸು ಮ್ಯಾಜಿಸ್ಟ್ರೇಟ್ಗೆ ಅವರು ಪೊಲೀಸ್ನವರು ರಿಪೋರ್ಟ್ ಮಾಡೇ ಮಾಡ್ತಾರೆ ಇಂಥ ಪ್ರಕರಣಗಳನ್ನ ಇದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂತ ಕೇಸು ಇನ್ನು ಸರ್ ನಾನ್ ಕಾಗ್ನೈಜೇಬಲ್ ಕೇಸು ನಾನ್ ಕಾಗ್ನೈಜೇಬಲ್ ಕೇಸ್ ಅಂತ ಅಂದ್ರೆ ಇದು ಸಣ್ಣ ಪುಟ್ಟ ಜಗಳ ಪೊಲೀಸ್ ಸ್ಟೇಷನ್ ಒಳಗಡೆ ಬಗೆಯ ಜಗಳಗಳು ಇದಕ್ಕೆ ಯಾವುದೇ ರೀತಿ ಮ್ಯಾಜಿಸ್ಟ್ರೇಟ್ ಅನುಮತಿ ಏನು ಬೇಕಾಗಿರಲ್ಲ ಇಂಥ ಕೇಸ್ಗಳು ಮತ್ತೆ ಇನ್ನು ಬೇಲೆಬಲ್ ಕೇಸು ನಾನ್ ಬೇಲೆಬಲ್ ಕೇಸು ಬೇಲೆಬಲ್ ಕೇಸ್ ಅಂತ ಅಂತ ಅಂದ್ರೆ ನಾವು ಏಳು ವರ್ಷದ ಒಳಗಡೆ ಇರೋ ತಪ್ಪಿಸ್ಕಿದ್ರೆ ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂಥ ಪ್ರಕರಣಗಳಿಗೆ ಅಲ್ಲೇ ಸ್ಟೇಷನ್ ಅಲ್ಲಿ ಬೇಲ್ ಕೊಡಬಹುದು ಏಳು ವರ್ಷದ ಗಿಂತ ಮೇಲೆ ಡೆತ್ ಪನಿಷ್ಮೆಂಟ್ ವರ್ಗ ಇರೋಂತಹ ಅಫೆನ್ಸ್ ಏನಾದರೂ ಮಾಡ್ತು ಅಂತ ಅಂದ್ರೆ ಇದೆಲ್ಲ ನಿಮ್ಗೆ ನಾನ್ ಬೇಲೆಬಲ್ ಅಫೆನ್ಸ್ ಅಂತ ಹೇಳಿ ಪರಿಗಣಿಸ್ತಾರೆ ಸರ್ ಈ ಪೈಕಿ ಸರ್ ಈಗ ನನ್ ಮೇಲೆ ಯಾರಾದ್ರೂ ಕೇಸ್ ಹಾಕಿದ್ರೆ ಯಾವ ಸಂದರ್ಭದಲ್ಲಿ ಯಾವ ಅಫೆನ್ಸ್ ಕೇಸ್ ಹಾಕೋನೇ ಅಂತ ತಿಳ್ಕೊಳ್ಳೋದು ನಮ್ಮ ಹಕ್ಕು ಸರ್ ಪೊಲೀಸ್ ಅವರು ಫೋನ್ ಮಾಡಿ ಕರೆಯೋದಕ್ಕೆ ಬರೋದಿಲ್ಲ ಸರ್ ಅವರು ನಮ್ಗ ಒಂದು ನೋಟಿಸ್ ಕೊಡಬೇಕು ಸೆಕ್ಷನ್ ಫಾರ್ಟಿ ಒನ್ ಒಳಗಡೆ ನೋಟಿಸ್ ಕೊಡಬೇಕು ಈಗ ಸೆಕ್ಷನ್ ತರ್ಟಿ ಫೈವ್ ಆಗೈತೆ ಬಿ ಎನ್ ಎನ್ ಎಸ್ ಒಳಗಡೆ ಇದ್ರೊಳಗಡೆ ನೋಟಿಸ್ ಕೊಟ್ಟು ನೋಡಪ್ಪ ನಿನ್ ಮೇಲೆ ಇಂಥ ಆರೋಪನ ಹೊರಿಸಿದ್ದಾರೆ ಇದಕ್ಕೆ ನೀನು ನಿನ್ನ ಕೊಡು ಅಂತ ಹೇಳ್ಬಿಟ್ಟು ಏಳು ವರ್ಷದ ಒಳಗಡೆ ಇರೋಂಥ ಪ್ರಕರಣಗಳಿಗೆ ನಮಗೆ ನೋಟಿಸ್ ಕೊಡ್ಲೇಬೇಕು ಅವ್ರು ಫೋನ್ ಮಾಡ್ಬಿಟ್ಟು ಇನ್ಮೇಲೆ ಕೇಸ್ ರಿಜಿಸ್ಟರ್ ಆಗೈತೆ ಈ ರೀತಿ ಎಲ್ಲ ಹೇಳೋದು ಅದು ಕಾನೂನು ಬಾಹಿರ ಮಾಡ್ಕೊಳ್ಬೇಕು ರಿಜಿಸ್ಟರ್ ಮಾಡ್ಕೊಂಡು ನಮಗೆ ನೋಟಿಸ್ ಕೊಟ್ಬಿಟ್ಟು ಕರಿಬೇಕು ಏನ್ ಪೊಲೀಸ್ ಫೋನ್ ಮಾಡಿದ ತಕ್ಷಣ ಗಾಬರಿ ಆಯ್ತಾರೆ ಅದಕ್ಕೆ ಗಾಬರಿ ಆಯ್ತಾರೆ ಕಾನೂನು ಪ್ರಕಾರ ಲೀಗಲ್ ಆಗಿರೋರು ಯಾವುದೇ ರೀತಿ ಎದುರ್ಕಳಂತಹ ಸಂಭವ ಏನು ಇರೋದಿಲ್ಲ ನೋಟಿಸ್ ಕೊಡಿ ಸರ್ ಅದೇನು ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ಬೇಕು ಸಣ್ಣ ಪುಟ್ಟ ಅಫೆನ್ಸ್ ಗಳಾಗಿತ್ತು ಅಂತ ಆ ನೋಟಿಸ್ ಗೆ ತಕ್ಕಾಗಿ ನನ್ನ ಮೇಲೆ ಇದು ಫಾಲ್ಸ್ ಕೇಸ್ ಹಾಕಿದ್ದಾರೆ ಅಥವಾ ಮೇಲೆ ತಪ್ಪು ಗ್ರಹಿಕೆಯಿಂದ ಕೇಸ್ ಹಾಕಿದ್ದಾರೆ ಅನ್ನ ಸಮಜಾಯಿಸಿ ಕೊಡುವಂತಹ ಅವಕಾಶ ನಮ್ಗೆ ಇದ್ದೇ ಇರ್ತದೆ ಇನ್ನೊಂದು ಏನಾದ್ರು ಗಂಭೀರ ಸ್ವರೂಪವಾದ ಅಫೆನ್ಸ್ ಏನಾದ್ರೂ ನಮ್ಮ ಅಲಿಗೇಷನ್ ಮಾಡಿದ್ರೆ ಸ್ಪೆಷಲ್ ಎನ್ಯಾಕ್ಟ್ಮೆಂಟ್ಗಳಲ್ಲಿ ಈಗ ಅಟ್ರಾಸಿಟಿ ಆಗ್ಬೋದು ಪೋಕ್ಸೋ ಆಗ್ಬೋದು ಮತ್ತೊಂದು ಮಗದೊಂದು ಇಂಥದ್ದು ಏನಾದ್ರೂ ಸುಳ್ಳು ಪ್ರಕರಣಗಳನ್ನ ಹಾಕಿದ್ರೆ ನಾವು ಅದಕ್ಕೆ ನಿರೀಕ್ಷಣಾ ಜಾಮೀನು ಕೋರ್ಟ್ ಅಲ್ಲಿ ನಾವು ಆಂಟಿಸಿಪೇಟರಿ ಬೇಲ್ಗೆ ನಾವು ಅಪ್ಲಿಕೇಶನ್ ಹಾಕಿ ಬೇಲ್ ತಗೊಂಡು ಆಮೇಲೆ ನ್ಯಾಯಾಲಯದ ಕಂಡೀಷನ್ಗಳ ಆಧಾರದ ಮೇಲೆ ನಾವು ಐಒ ಮುಂದೆ ಅಪಿಯರ್ ಆಗಬೇಕಾಗಿರ್ತದೆ ಸರ್ ಇದಿಷ್ಟು ನನ್ನ ವಿರುದ್ಧ ಯಾರಾದ್ರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನ್ ಮಾಡ್ಬೇಕು ಅಂತ ನಾನು ಏನು ಕೇಸ್ ಹಾಕಿದ್ದಾರೆ ಯಾವ ರೀತಿ ಪ್ರಕರಣ ನನ್ನ ಮೇಲೆ ದಾಖಲಾಗೈತೆ ಅನ್ನೋದು ತಿಳ್ಕೊಳ್ಳೋದು ನಮ್ಮ ಹಕ್ಕು ಸೊ ಅದನ್ನು ತಿಳ್ಕೊಳ್ಳಬೇಕಾಗಿರೋಂಥದ್ದು ನಾವು ಪೊಲೀಸವರಿಂದ ಸುಮ್ಮನೆ ಯಾವುದೇ ರೀತಿ ಕೇಸ್ ರಿಜಿಸ್ಟರ್ ಆಗದೇನೇನೆ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ದೇನೇನೆ ಪೊಲೀಸರು ನಮ್ಮನ್ನು ಕರೆಯೋದಕ್ಕೆ ಬರೋದಿಲ್ಲ ಸರ್ ಮೊದಲನೇದು ಎರಡನೇದು ಪೊಲೀಸರು ವಿಚಾರಣೆಗೆ ಬನ್ನಿ ಎಂದಾಗ ಏನು ಮಾಡಬೇಕು ಪೊಲೀಸರು ವಿಚಾರಣೆಗೆ ಸರ್ ನಿಮಗೆ ಪ್ರಿಲಿಟಿಗೇಷನ್ ಟೈಮಲ್ಲೇ ನಮ್ಮನ್ನು ಕರೀತಾರ ಆಫ್ಟರ್ ಲಿಟಿಗೇಷನ್ ಕರೀತಾರ ಕೇಸ್ ರಿಜಿಸ್ಟ್ರೇಷನ್ನ ಆದ್ಮೇಲೆ ಕರೆದ್ರೆ ಸರ್ ನಮ್ಗೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಟ್ಬಿಟ್ಟು ಇಂಥ ಪ್ರಕರಣದಲ್ಲಿ ನೀವು ಈ ಕಾರಣಕ್ಕೋಸ್ಕರ ಬರಬೇಕು ಅಂತಾರೆ ಕೆಲವು ಸರ್ತಿ ನಾವು ವಿಕ್ಟಿಮ್ ಆಗಿ ಠಾಣೆಗೆ ಹೋಗ್ಬೇಕಾದ ಸಂದರ್ಭ ಬರ್ತದೆ ಕೆಲವು ಟೈಮು ಆರೋಪಿಯಾಗಿ ಹೋಗ್ಬೇಕಾದ ಸಂದರ್ಭ ಬರ್ತದೆ ಕೆಲವು ಟೈಮು ಸಾಕ್ಷಿದಾರರಾಗಿ ಹೋಗ್ಬೇಕಾದ ಸಂದರ್ಭ ಬರ್ತದೆ ಕೆಲವು ಟೈಮು ನಮ್ಮ ಅಭಿಪ್ರಾಯಗಳು ಹೇಳೋದಕ್ಕೆ ನಾವು ಎಕ್ಸ್ಪರ್ಟ್ಗಳಾಗಿ ಹೋಗೋಂಥ ಸಂದರ್ಭ ಬರ್ತದೆ ಯಾವ ಕಾರಣಕ್ಕೋಸ್ಕರ ನನ್ನನ್ನು ನೀವು ಕರಿತಾಯಿದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ನೋಟಿಸ್ ಕೊಡಿ ಸರ್ ನಾನು ನೋಟಿಸ್ ಮೇಲೆ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬೇಕಾಗ್ತದೆ ಹೊರತು ಪೊಲೀಸವರು ಸುಮ್ಮನೆ ವಿಚಾರಣೆಗೆ ಬನ್ನಿ ಅಂತ ಅಂದರೆ ಅಲ್ಲೇನೋ ಗೋಲ್ಮಾಲ್ ಮಾಡ್ತಾವ್ರೆ ಯಾರು ಹೋಗ ಅವಶ್ಯಕತೆ ಏನಿಲ್ಲ ಲೀಗಲ್ ಆಗಿ ಆ ಪ್ರಕರಣದ ತನಿಖಾಧಿಕಾರಿ ಯಾರು ಇರ್ತಾರೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡ ಮೇಲೆ ಕಾನೂನು ಪ್ರಕಾರ ನೋಟಿಸ್ ಕೊಟ್ಟೆ ವಿಚಾರಣೆ ಕರೆಸ್ಕೋಬೇಕಾಗಿರೋದ್ ಆಮೇಲೆ ಯಾವುದೇ ರೀತಿ ಕೇಸ್ ಕಂಪ್ಲೇಂಟ್ ಇಲ್ದೇನೇನೆ ದೂರದಾರ ಇಲ್ದೇನೇನೆ ಪೊಲೀಸವರು ಯಾವುದೇ ವ್ಯಕ್ತಿನ ಕರೆಯೋದಕ್ಕೆ ಬರೋದಿಲ್ಲ ಇದಕ್ಕೆ ಬಿ ಎನ್ ಎನ್ ಎಸ್ ಅಲ್ಲಿ ಅವಕಾಶನು ಇಲ್ಲ ಸರ್ ಇದು ನಿಮ್ಮ ಎರಡು ಪ್ರಶ್ನೆಗಳಿಗೆ ನನ್ನ ಕಡೆಯಿಂದ ಉತ್ತರ ಇನ್ನು ಮೂರನೇದು ಹೇಳಿದ್ರಿ ಏನು ಪೊಲೀಸವರು ನಮ್ಮನ್ನು ಏನು ನೋಟಿಸ್ ಕೊಡದೆ ಅರೆಸ್ಟ್ ಮಾಡಿಬಿಡ್ತಾರೆ ಇದಕ್ಕೇನಾದರೂ ಕೇಸ್ ಸ್ಟಡಿಗಳಿದಾವ ಅದು ಇದು ಅಂತ ಹೌದು ಸರ್ ಇದು ಎರಡು ಸಾವಿರದ ಹದಿನಾಲ್ಕರವರೆಗೂ ಸರ್ ನಮ್ಮ ರಾಜ್ಯ ಏನಾಗಿತ್ತು ಅದು ಪೊಲೀಸ್ ರಾಜ್ಯ ಆಗಿತ್ತು ದೇಶದಲ್ಲಿ ನಿಮಗೆ ಪೊಲೀಸ್ನವ್ರಿಗೆ ಸಣ್ಣ ಪುಟ್ಟ ಕಂಪ್ಲೇಂಟ್ ಆಗ್ಬಿಟ್ರು ಅರೆಸ್ಟ್ ಪವರ್ ಇತ್ತು ವಿಚಾರಣೆ ನೆಪದಲ್ಲಿ ತರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋದು ಆದರೆ ಇದು ಎಲ್ಲ ಹರಾಸ್ ಮಾಡ್ತಿದ್ರು ಇದನ್ನ ಸರ್ ಅರ್ನೇಶ್ ಕುಮಾರ್ ಸ್ಟೇಟ್ ಆಫ್ ಬಿಹಾರ್ ಅಂತ ಎರಡ್ ಸಾವಿರದ ಹದಿನಾಲ್ಕು ಜುಲೈ ಎರಡರಲ್ಲಿ ಒಂದು ಆದೇಶ ಬಂತು ಸರ್ ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಇಡೀ ದೇಶದ ಈ ಪೊಲೀಸ್ ವ್ಯವಸ್ಥೆಗೆ ಒಳ್ಳೆ ರೂಪ ಕೊಟ್ಟಂತ ಜಡ್ಜ್ಮೆಂಟ್ ಇದು ಇದೇನಪ್ಪ ಅಂತ ಅಂದ್ರೆ ಈ ಏಳು ವರ್ಷದ ಒಳಗಡೆ ಇರ್ತದಲ್ಲ ಈ ಅರ್ನೇಶ್ ಕುಮಾರ್ ಅನ್ನೋನು ಡೌರಿ ಹರಸ್ಮೆಂಟ್ ಕೇಸ್ಗೆ ಒಳಗಾಗಿರ್ತಾನೆ ಅವನು ಮತ್ತು ಅವನ ಕುಟುಂಬದವರಿಗೆ ಅಲ್ಲಿ ಬಿಹಾರ್ ಪೊಲೀಸ್ ಅವರು ತೊಂದರೆ ಕೊಟ್ಟಿರ್ತಾರೆ ಹಾಕಿರ್ತಾರೆ ಅದರ ವಿರುದ್ಧ ಇದು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿರ್ತದೆ ಆಗ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿರುವಂಥದ್ದು ನೋಡ್ರಿ ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂತಹ ಪನಿಶ್ಮೆಂಟ್ ಏನಾದ್ರೂ ಅಫೆನ್ಸ್ ಇತ್ತು ಅಂದ್ರೆ ಏನಾದ್ರು ಅಫೆನ್ಸ್ ಮಾಡೋನೆ ಅನ್ನೋದು ನಿಮ್ಮ ಗಮನಕ್ಕೆ ಬಂತು ಅಂದ್ರೆ ಅಂತ ವ್ಯಕ್ತಿಗಳಿಗೆ ನೀವು ಅರೆಸ್ಟ್ ಮಾಡಿಕೊಡ್ದು ಅವ್ರಿಗೆ ನೀವು ಒಂದು ಸೆಕ್ಷನ್ ಫಾರ್ಟಿ ಒನ್ ಎ ಒಳಗಡೆ ನೀನ್ ಸಮಜಾಯಿಸಿ ಕೊಡು ಅಂತೇಳಿ ಮೊದಲಿಗೆ ನೀವು ನೋಟಿಸ್ ಕೊಡಬೇಕು ಸಮಜಾಯಿಸಿನ ಪಡೆದು ನಿಮ್ಗೆ ಏನಾದ್ರು ಸ್ಯಾಟಿಸ್ಫೈ ಆದ್ರೆ ನೀವು ಅದನ್ನ ಬಿಟ್ಕಳಿಸ್ಬೇಕು ಇಲ್ಲ ಅಂತ ಅಂದ್ರೆ ಚೆಕ್ ಲಿಸ್ಟ್ಗಳನ್ನ ನೀವು ಪ್ರಿಪೇರ್ ಮಾಡಿ ಇಂತಿಂತ ಕಾರಣಕ್ಕೆ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಅರೆಸ್ಟ್ ಮಾಡಬೇಕು ಒಂದೊಮ್ಮೆ ನೀವೇನಾದ್ರೂ ಸೆಕ್ಷನ್ ಫಾರ್ಟಿ ಒನ್ ಎ ನೋಟಿಸ್ನ ನ ಕಂಪ್ಲೈನ್ ಮಾಡದೇನೆ ನೀವೇನಾದ್ರು ಅರೆಸ್ಟ್ ಮಾಡಿದ್ದೆ ಆದರೆ ಮತ್ತೆ ಮ್ಯಾಜಿಸ್ಟ್ರೇಟ್ ನೀವು ಅರೆಸ್ಟ್ ಮಾಡ್ಕೊಂಡು ತಕ್ಷಣನೇ ತಕ್ಷಣ ಡಿಟೆನ್ಷನ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ದೆ ಆದರೆ ಆ ತನಿಖಾಧಿಕಾರಿ ಮೇಲೆ ಮತ್ತೆ ಮ್ಯಾಜಿಸ್ಟ್ರೇಟ್ ಮೇಲೆ ಇಬ್ರು ಮೇಲೂ ಸಹ ಹೈಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ದಾಖಲು ಮಾಡೋದು ಅಲ್ಲದೆ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಎದುರಿಸಬೇಕು ಆಗ್ತದೆ ಅಂತ ಹೇಳ್ಬಿಟ್ಟು ಅರ್ನೇಶ್ ಕುಮಾರ್ ರೂಲಿಂಗ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇರೋದ್ ಎಫ್ಐಆರ್ ರಿಜಿಸ್ಟರ್ ಆದ ಎರಡು ವಾರದ ಒಳಗಡೆ ಅವ್ರಿಗೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಟ್ಟು ಸಮಜಾಯ್ ಕೇಳಬೇಕು ಸಮಜಾಯಿಷಿ ಕೇಳಿ ಆಮೇಲೆ ಚೆಕ್ ಲಿಸ್ಟ್ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋದನ್ನ ಇವ್ರು ಡಿಸೈಡ್ ಮಾಡಬೇಕು ಏಕಾಏಕಿ ಇವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಕ್ಸೋದನ್ನ ತಡೆದಿದ್ದು ಅರ್ನೇಶ್ ಕುಮಾರ್ ರೂಲಿಂಗ್ ಅರ್ನೇಶ್ ಕುಮಾರ್ ವಾಸ್ ಅ ಸ್ಟೇಟ್ ಆಫ್ ರೂಲಿಂಗ್ ನಮ್ಮ ಭಾರತ ದೇಶದ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಸರ್ ಸುಪ್ರೀಂ ಕೋರ್ಟ್ ರೂಲಿಂಗ್ ಸುಪ್ರೀಂ ಕೋರ್ಟ್ ರೂಲಿಂಗ್ ಜಮ್ಮು ಕಾಶ್ಮೀರಿಂದ ಕೇರಳ ಅವರಿಗೆ ಎಲ್ಲ ಸ್ಟೇಟ್ಗೂ ಅಪ್ಲೈ ಆಗೋದು ಕಾನೂನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು ಏಳು ವರ್ಷದ ಒಳಗಡೆ ಇರೋ ಪನಿಷ್ಮೆಂಟ್ ಇರೋ ಅಫೆನ್ಸ್ ಏನಾದರೂ ಮೇಲೆ ಅಲಿಗೇಷನ್ ಮಾಡಿದ್ರೆ ಪೊಲೀಸ್ನವರು ನಿಮಗೆ ನೋಟಿಸ್ ಕೊಡಿ ಅಂತೇಳಿ ನೀವು ಓಪನ್ ಆಗಿ ಕೇಳಬಹುದು ಸರ್ ಅದರಲ್ಲಿ ಏನು ತಪ್ಪೇನಿಲ್ಲ